ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ 5. ವಿಷಯ: ಆತ್ಮಸಮರ್ಪಣೆಯನ್ನು ತಲುಪಲು ಕೆಲವು ಮಾರ್ಗಗಳು ಇಲ್ಲಿವೆ. ಸರಿಯಾದ ಮನೋಭಾವ, ಗಮನ, ನಮ್ರತೆ. 3 ಗ್ಲಾಸ್ ಅನ್ನು ತೆಗೆದುಕೊಂಡು ಒಂದರಲ್ಲಿ ಸ್ವಲ್ಪ ವಿಷ ಹಾಕಿ, ಇನ್ನೊಂದರಲ್ಲಿ ಸ್ವಲ್ಪ ಮಣ್ಣು ಹಾಕಿ. ಮೂರನೇ ಗ್ಲಾಸ್ ಅನ್ನು ಸ್ವಚ್ಛವಾಗಿಡಿ. ನಂತರ 3 ಗ್ಲಾಸ್‌ಗಳಿಗೆ ಶುದ್ಧ ನೀರನ್ನು ಸುರಿಯಿರಿ. ಅದೇ ನೀರನ್ನು ಸುರಿದರೂ ಮೊದಲ 2 ಲೋಟಗಳಲ್ಲಿರುವ ನೀರು ಅಶುದ್ಧವಾಗುವುದನ್ನು ಅಥವಾ ಶುದ್ಧ ನೀರಿನ ಸ್ಥಿತಿ ಬದಲಾಗುವುದನ್ನು ನಾವು ನೋಡಬಹುದು. ಅಂತೆಯೇ ಜ್ಞಾನವು ಗುರುಗಳ ಬಾಯಿಂದ ಬಂದರೂ ಅದನ್ನು ಪಡೆಯುವ ವ್ಯಕ್ತಿಗಳ ಗುಣಮಟ್ಟವನ್ನು ಅವಲಂಬಿಸಿ ಅದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ಬಾವಿಯಲ್ಲಿರುವ ಕಪ್ಪೆಯ ಸ್ಥಿತಿಯೇ ನಮಗೂ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಜ್ಞಾನದ ಮಟ್ಟದಿಂದ ಎಲ್ಲವನ್ನೂ ವೀಕ್ಷಿಸುತ್ತಾನೆ, ಹೋಲಿಸುತ್ತಾನೆ ಮತ್ತು ಅರ್ಥಮಾಡಿಕೊಳ್ಳುವವನಾಗಿರುತ್ತಾನೆ. ಗುರುಗಳು ಹೇಳುವುದನ್ನು ನಾವು ಅರ್ಥಮಾಡಿಕೊಳ್ಳಬೇಕಾದರೆ ನಮ್ಮ ಆಲೋಚನೆಗಳು ಶುದ್ಧ ಮತ್ತು ವಿಶಾಲವಾಗಿರಬೇಕು. ಶ್ರೀ ನಾರಾಯಣ ಗುರುಗಳು ಹೇಳುತ್ತಾರೆ, ಗುರುಗಳು ಮೊದಲು ಶಿಷ್ಯನಿಗೆ ಸ್ವಚ್ಛತೆಯ ಬಗ್ಗೆ ಪಾಠ ಕಲಿಸಬೇಕು ಎಂದು. ಗುರುದೇವ ಆಂತರಿಕ ಮತ್ತು ಬಾಹ್ಯ ಶುಚಿತ್ವದ ಬಗ್ಗೆ ಹೇಳಿರುತ್ತಾರೆ. ಆಂತರಿಕ ಶುದ್ಧತೆಯನ್ನು ಹೊಂದಲು ಆಧ್ಯಾತ್ಮಿಕತೆ, ಸತ್ಯ ಮತ್ತು ಧರ್ಮವನ್ನು ಆಧರಿಸಿದ ಜೀವನ ಇರಬೇಕು. SMS ಧ್ಯಾನದ ಮೂಲಕ ಕಾಂಪ್ಲಿಕೇಟೆಡ್ ಮೆಮೊರಿ ಸ್ಪಷ್ಟವಾಗುತ್ತಿದ್ದಂತೆ ನಾವು ಕ್ರಮೇಣ ಆಂತರಿಕ ಶುದ್ಧತೆಯನ್ನು ಬೆಳೆಸಿಕೊಳ್ಳುತ್ತೇವೆ. ಮನಸ್ಸು ಶುದ್ಧವಾಗಿದ್ದರೆ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಬಾಹ್ಯ ಶುದ್ಧತೆಯು ಪ್ರತಿಫಲಿಸುತ್ತದೆ. ಅದನ್ನು ನಿರ್ದಿಷ್ಟವಾಗಿ ಕಲಿಸಬೇಕಾದ ಅಗತ್ಯವಿಲ್ಲ. ಹಾಗಾಗಿ ನಾವು ಶುದ್ಧರಾಗಲು ಪ್ರಾರಂಭಿಸಿದಾಗ ನನ್ನ ಹಕ್ಕು ಮತ್ತು ನಿಮ್ಮ ಹಕ್ಕು ಎಂಬುದಿಲ್ಲ, ಎಲ್ಲರಿಗೂ ಒಂದೇ ಹಕ್ಕು ಎಂಬುದು ಬರುವುದು. ಆದ್ದರಿಂದ ಧ್ಯಾನ ಪ್ರಾರಂಭಿಸಿ ಕಾಂಪ್ಲಿಕೇಟೆಡ್ ಮೆಮೊರಿ ನಾಶವಾಗುವವರೆಗೆ ನಾವೆಲ್ಲರೂ ಮಾಡಬೇಕಾಗಿರುವುದು ಇಷ್ಟೇ. ನಕ್ಷತ್ರ ಚಿಹ್ನೆ ಇಲ್ಲಿಯವರೆಗೆ ಪಡೆದ ಎಲ್ಲಾ ಅರಿವನ್ನು ಬದಿಗಿಟ್ಟು ಹೊಸ ಜ್ಞಾನವನ್ನು ಪಡೆಯಲು ಖಾಲಿ ಪಾತ್ರೆಯಂತೆ ಯಾವುದೇ ಪೂರ್ವಾಗ್ರಹ ಯೋಜನೆಗಳಿಲ್ಲದೆ ವಿನಮ್ರತೆ ಮತ್ತು ಪೂರ್ಣ ಗಮನದಿಂದ ಗುರುಗಳನ್ನು ಕೇಳುವ ಮನೋಭಾವವನ್ನು ಹೊಂದಿರಬೇಕು. ನಾವು ಏನನ್ನಾದರೂ ಸತ್ಯವಲ್ಲ ಎಂದು ಹೇಳಿದಾಗ ಅದನ್ನು ಕೇಳಲು ಸಹ ಇಚ್ಛಿಸದೆ ಅದು ನಿಜವೋ ಸುಳ್ಳೋ ಎಂದು ತಿಳಿದುಕೊಳ್ಳುವ ಅವಕಾಶವನ್ನು ವ್ಯರ್ಥ ಮಾಡುತ್ತೇವೆ. ನಮ್ಮ ಬುದ್ಧಿಮತ್ತೆಗೆ ಇಲ್ಲಿ ಯಾವುದೇ ಪ್ರಾಮುಖ್ಯತೆ ಇಲ್ಲ, ಎಲ್ಲವೂ ಕಾಂಪ್ಲಿಕೇಟೆಡ್ ಮೆಮೊರಿಯಿಂದ ತುಂಬಿದೆ. ನಮ್ಮ ಬುದ್ಧಿಯನ್ನು ಬದಿಗಿಟ್ಟು ಗುರುಗಳ ಮಾತುಗಳನ್ನು ಅಕ್ಷರಶಃ ಪಾಲಿಸೋಣ. ಆಗ ನಾವು ಕೂಡ ನಿಧಾನವಾಗಿ ಗುರುಗಳು ಹೇಳುವ ಮಟ್ಟವನ್ನು ತಲುಪಬಹುದು. ಅವರು ಹೇಳದೆಯೇ ನಮ್ಮ ಎಲ್ಲಾ ಅನುಮಾನಗಳಿಗೆ ಉತ್ತರಗಳೊಂದಿಗೆ ನಮ್ಮ ಬಳಿಗೆ ಬರುತ್ತಾರೆ. ಇದು ಅನುಭವದ ಮಟ್ಟ. ಇನ್ನೊಂದು ಉದಾಹರಣೆ ನೀಡುತ್ತೇನೆ. ನಾವು ಯೂಟ್ಯೂಬ್ ವಿಡಿಯೋ ನೋಡಿ ಹೊಸ ಸಾರು ಮಾಡಲು ಕಲಿತಾಗ ಪಾಕವಿಧಾನದಲ್ಲಿ ಹೇಳಿರುವ ರೀತಿಯಲ್ಲಿಯೇ ಯಾವುದೇ ವ್ಯತ್ಯಾಸವಿಲ್ಲದೆ ಅದನ್ನು ಮಾಡಬೇಕು. ಅದಕ್ಕಾಗಿ ಆ ವಿಡಿಯೋದಲ್ಲಿ ಹೇಳಿರುವುದನ್ನು ನಾವು ಯಾವುದೇ ಸಂದೇಹವಿಲ್ಲದೆ ಸಂಪೂರ್ಣವಾಗಿ ನಂಬಬೇಕು. ಆಗ ನಾನು ಹೊಸ ಸಾರು ಮಾಡಲು ಕಲಿಯುತ್ತೇನೆ ಮತ್ತು ನಾವು ಹೇಗೆ ಮಾಡಬೇಕೆಂದು ತಿಳಿದಿದ್ದೇವೋ ಅದೆಲ್ಲವೂ ಅಲ್ಲಿ ಇರುತ್ತದೆ, ಏನೂ ಕಳೆದು ಹೋಗಿರುವುದಿಲ್ಲ. ಅಲ್ಲದೆ ಈ ಮಧ್ಯೆ ನಾವು ಆ ಪಾಕವಿಧಾನಕ್ಕೆ ನಮ್ಮ ಸೇರ್ಪಡೆ ಅಂತ ಏನಾದರೂ ಮಾಡಿದರೆ ಫಲಿತಾಂಶವು ಬದಲಾಗುತ್ತದೆ.
ಅದೇ ರೀತಿ ನೀವು ಯಾವುದೇ ಜ್ಞಾನವನ್ನು ಹೊಂದಿದ್ದರೂ ಅದು ನಿಮ್ಮೊಳಗೆ ಇರುತ್ತದೆ. ಇಲ್ಲಿ ನಾವು ಒಂದು ಹೊಸ ತಂತ್ರವನ್ನು ಕಲಿಯುತ್ತಿದ್ದೇವೆ, ಅದು ಆತ್ಮವಿದ್ಯೆ. ಸಾಮಾನ್ಯ ಜೀವನ ನಡೆಸುವ ನಮಗೆ ತುಂಬಾ ಅಪರಿಚಿತ. ಆದರೆ ನಮ್ಮ ಕಾಂಪ್ಲಿಕೇಟೆಡ್ ಮೆಮೊರಿ ನಾಶವಾಗುತ್ತಿದ್ದಂತೆ ನಮಗೆ ಅಗತ್ಯವಿಲ್ಲದ ಎಲ್ಲವೂ ತೆಗೆದುಹಾಕಲ್ಪಡುತ್ತದೆ ಮತ್ತು ನಮಗೆ ಅಗತ್ಯವಿರುವ ಜ್ಞಾನವು ಮಾತ್ರ ಇಲ್ಲಿ ಸ್ಪಷ್ಟವಾಗುತ್ತದೆ. ನಮ್ಮೊಳಗಿನ ಸಹಜ ಪ್ರತಿಭೆಗಳು ಹೆಚ್ಚು ಪ್ರಕಾಶಮಾನವಾಗಿ ಬೆಳಗುತ್ತವೆ. ಆತ್ಮಸಂತೃಪ್ತಿ ಬರುತ್ತದೆ. ಆದಾಗ್ಯೂ ನಾವು ಧ್ಯಾನದ ನಡುವೆ ಏನನ್ನಾದರೂ ಸೇರಿಸಿದರೆ ನಮಗೆ ಧ್ಯಾನದ ಪೂರ್ಣ ಪರಿಣಾಮ ದೊರಕುವುದಿಲ್ಲ. ನಮ್ಮಲ್ಲಿ ಸ್ವಲ್ಪವಾದರೂ ಅಹಂಕಾರ ಬಂದರೆ ಬ್ರಹ್ಮಾಂಡ ನೀಡುವ ಅನುಭವಗಳು ಕಡಿಮೆಯಾಗುತ್ತಾ ಹೋಗುತ್ತದೆ.